ಓಹೋ ಹೋ ಹೋ, ಏನಮ್ಮಿ ಏನು ಹೊಸ ಮದುವೆ ಹೆಣ್ಣ ಕಾಣ್ತೀಯಲ್ಲ, ಸೀರೆಗಳೊಳ್ಳೆ ಬಂಬಟಾಗಬೇಕನಮ್ಮಿ ಮಾತ್ರ.
ಹ್ಞೂ, ಚೆನ್ನಾಗಿ ಕಂಡದ?
ಹ್ಞೂ, ಚೆನ್ನಾಗಿ ಕಾಣ್ತವೆ. ಯಾವಾಗಲೂ ಉಟ್ಕೊಂಡಿರೋ ಮೂರು ಸೀರೆನೇ ಅವನವನೇ ಅವನವನೇ ಉಟ್ಕೊತಿದ್ದಲ್ಲ, ಅದಕ್ಕೆ ಕ್ವಾಪತ್ತಂಗೆ ಸೀರೆ ತಗೊಟ್ಟಿನಿ. ಡೈಲಿ ಒಂದೊಂದು ಉಟ್ಕೋ, ಆಮೇಲೆ ಬೇಕಾದ್ರೆ ಇನ್ನೊಂದು ತಗೊಳಕಾಯ್ತದೆ.
ಅಯ್ಯೋ, ಮನೇಲಿ ಆ ಪಾಟಿ ಸೀರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನೀವು. ಸಾಕಾಯ್ತಿತ್ತಿಲ್ವಾ? ಏನು ಹೋಗ ಬರ್ತಾಗ ಸೀರೆಗಳಿಲ್ವಾ? ಬೇಡ ಬೇಡ ಅಂದ್ರೂ ತಕೊಟ್ಬಿಟ್ರಲ್ಲ, ನನಗೆ ಹೊಟ್ಟೆ ಹುರಿದೋಯ್ತದೆ ತಗೆ.
ಅಯ್ಯೋ, ಉಟ್ಕೋಬೇಕು ತೊಟ್ಕೋಬೇಕು, ಇರಾಗ ಚೆನ್ನಾಗಿದ್ದಾಗ ಚೆನ್ನಾಗಿ ಕಾಣ್ತದೆ ಕಂತೆ, ಉಟ್ಕೋ, ಸೂಪರಾಗಿ ಕಾಣ್ತೀಯೇ.
ಅಯ್ಯೋ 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 ಅಯ್ಯೋ, ಆಯ್ತು ಹೋಗಪ್ಪ, ತಕೊಟ್ಟಿದ್ದೀರಾ, ಉಟ್ಕೋತೀನಿ ಎಲ್ಲನೂ. ಆಯ್ತು ಹೋಗು. ಇದು ರೀ ನೋಡಿ, ಅಲ್ಲಿ ಈರುಳ್ಳಿನೂ ಮೆಣಸಿನ್ಕಾಯಿ ಅಷ್ಟು ಕೂದೀನಿ, ಸಾಕ? ಇನ್ನೊಂದು ಕುಯ್ ಕೊಡ್ಬೇಕಾ?
ಎಷ್ಟು ಕೂದಿದ್ದಿಲ್ಲೇ?
ಏ, ಕರಿ ಕವರಲ್ಲಿ ಇದ್ವಲ್ಲ, ಒಂದು ಅರ್ಧ ಕೆಜಿ ಅಷ್ಟು ಇದ್ದವಪ್ಪ.
ನೋಡ್ತೀನಿ ತಾಡೋದು ಎಷ್ಟಾಗಿದಾವು, ಕುಯ್ ಕೊಡಿವಂತೆ.
ಹ್ಞೂ, ನೋಡೋಗಿ ನೋಡೋಗಿ, ಮನೆಗೆ ಓಡ್ ಬರ್ಬೇಕು ನೋಡ್ರಿ, ಕುಯ್ಕೊಂಡು ಹೋಯ್ತೀನಿ.
ಅಯ್ಯೋ, ಅಲ್ಲೇನು ಕಡ್ದು ಕಟ್ಟೆ ಆಗ್ತಿದೆ, ಸುಮ್ ಕೂತ್ಕೋ, ಇಲ್ಲೇ ಇರು.
ಅಯ್ಯೋ ಸುಮ್ಕಿರಿ, ಇಲ್ಲ ಕತೆ, ಎಲ್ಲರಿಗೂ ಒಂದೊಂಚೂರು ಬಂಗ ಹಿಂಗನಾರು ಮಾಡ್ಕೊಡ್ತೀನಿ ಐಕ್ಳಿಗೆ.
ಅಯ್ಯೋ, ಮಾಡ್ಕತ್ತಾರ, ಸುಮ್ ಕೂತ್ಕಲೆ, ಏನು ಸಣ್ಣ ಐಕ್ಳಲ್ಲೇ ಸೊಸರ್ನ ಏನು ತಲೆ ಮೇಲೆ ಕತ್ತಿಸ್ಕೊತೀಯ ಕಣವ ನೀನು?
ಅಯ್ಯೋ ಸುಮ್ನಿರಿ, ಅವ್ರಿಗೆ ತಾನೇ ನಮ್ಮನ್ನ ಬಿಟ್ರೆ ಇನ್ನು ಯಾರಿದ್ದಾರು? ನಮ್ಮನ್ನೇ ನಂಬ್ಕೊಂಡು ನಮ್ಮ ಮನೆಗೆ ಬಂದವೆ. ಅವನ ಒಚ್ಕಟ್ಟಾಗಿ ನೋಡ್ಕೊಳ್ದವ್ರೆ ಸರ್ಬೋದದ, ಭಗವಂತ ಒಳ್ಳೇದು ಮಾಡೋಣ, ಸುಮ್ನಿರಿ. ಏನು ಸಕ್ತಿರಾಗಂಟ್ ಮಾಡ್ತೀವಿ, ಮೂಲೆ ಕೂತ್ಕೊಂಡಾಗ ಅವರೇ ಮಾಡ್ಬೇಕು ನಮಗೆ. ಸುಮ್ಕಿರಿಯಾಗ ಎಲ್ಲ ಇದು ಮಾಡ್ಕೊಬಾರ್ದು ಕಣ್ರಿ.
ಏನೋವ ನೋಡೋದೇನೋ ನೋಡ್ತೀನಿ ತಡಿಲ್ಲ, ಅದು ಎಷ್ಟು ಈರುಳ್ಳಿ ಕೂದ್ ಮಡಗಿದ್ದಿ.
ಮಗ ಎಷ್ಟೊತ್ತಲ್ಲ ಬಂದ್ರವ? ರಾತ್ರಿ ಮನೆ ಕಡೆ ಬಿಟ್ಟೆ ನಿದ್ ಬಂದಾಗ ಬಿಡ್ತು. ಮನೆ ಬಿಟ್ಟೆ ಅಷ್ಟೊತ್ತು ಗಂಟೆ ಏನು ಮಾಡ್ತಿದ್ರಿ? ಅಯ್ಯೋ ಅತ್ತೆ, ಮತ್ತೆ ಇವರು ನಾವು ಅಲ್ಲಿಂದ 4 ಗಂಟೆಗೆ ಬಂದ ಮೈಸೂರಿಗೆ. ಇವರು ಬಾಯ್ಲಿ ಸೀರೆಗಳು ತಗೊಳ್ಳಿ ಅಂದ್ಬಿಟ್ಟು ಏನ್ ಮಾಡ್ರು ಬಿಡ್ದಾಗ ಸೀರೆಗಳ ಅಂಗಡಿ ಕರ್ಕೊಂಡು ಹೋಗಿದ್ರು. ಅಲ್ಲಿ ಓದ್ತಾ ಓದೈತ ತಕೊಳಕ್ಕದ ಆ ಅಂಗಡಿ ಅಂಗಡಿ ಅಂತ ನೋಡಿದ್ವಲ್ಲ, ಅಲ್ಲೇ 8:30 9 ಗಂಟೆ ಆಯ್ತು. ಮನೆಗೆ ಬರೋದಕ್ಕೆ ಅಲ್ಲೇ 10 ಗಂಟೆ 11 ಗಂಟೆನೇ ಆಗಿತ್ತು. ಮನೆಗಿದ್ರಿ ನೀವು, ಅದು ಕೇಳಿಸ್ತಿಲ್ಲ. ಓಹೋ, ಸೀರೆ ತಕೊಂಡ ಎಷ್ಟು ತಕೊಂಡವೆ? ಅಯ್ಯೋ, ಎಷ್ಟು ಹೇಳು ಕೇಳಲಿಲ್ಲ. ಡೈಲಿ ಯೂಸ್ಗೆ ಅಂದ್ಬಿಟ್ಟು 300-300 ರೂಪಾಯಿ ಕೊಟ್ಟು ಒಂದು ಹತ್ತೇ ತಕೊಟ್ರು. ಅವ್ರೇನೋ ಕಾಸು ಮಡಿಕೊಂಡಿದ್ರಂತೆ. ಉಟ್ಕೊಂಡಿವ್ರನ್ನೇ ಉಟ್ಕತಿಯೇ, ಮೂರೇ ಮೂರು ಸೀರೆ ಉಟ್ಕತಿಯಲ್ಲ ಅಂದ್ಬಿಟ್ಟು ತಕೊಟ್ರು ಕಣತೆ. ಚೆನ್ನಾಗವೆ, ಉಟ್ಕೊ. ಅಯ್ಯೋ, ಯಶೋದಿ ಹೆಂಗಿದ್ದಾಳವ? ಹ್ಞೂ, ಚೆನ್ನಾಗಳೆ ಕಣತೆ. ಅಯ್ಯೋ, ಏನು ಚಂದ ಉಟ್ಕೊತಿದ್ದಳು ತೊಟ್ಕೊತಿದ್ದಳು ನನ್ನ ಮಗಳು. ಚೆನ್ನಾಗಿ ಉಟ್ಕೊತಿದ್ಲು ತೊಟ್ಕೊತಿದ್ಲು ಯಾವಾಗಲೂ. ಏನು ಮಾಡಿಯವ, ಅವಳ ಹಣೆ ಬರ್ಬೇ ಸರಿಲ್ಲ. ಆ ಭಗವಂತನಿಗೆ ಅದು ಏನು ಅವಳ ಮೇಲೆ ಕೋಪ ಬಂದ್ಬಿಡ್ತು. ಅಯ್ಯೋ ಸುಮ್ಕಿರತಿ, ಏನಾಗಿರೋದು ಎಲ್ಲ ಸರಿ ಆಯ್ತದೆ. ಏನು ಸರಿ ಅದದು ಏನೋ ಕಾಣೆ ಕಣ್ಮಗ, ಏನು ಸರಿ ಅದದು ಏನೋ ಕಾಣೆ. ನನಗಂತೂ ಭಾಳ ಬೇಜಾರಾದಂಗೆ ಆಗ್ಬಿಟ್ಟದೆ. ಹೊಸಿ ಬೇಜಾರಾಗಿಲ್ಲ ಕಣ್ಮಗ, ಅವಳದೇ ಒಂದು ಏಟು ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅದೇ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿರತ್ತೆ. ಸುಮ್ಮನೆ ನಾವೆಲ್ಲ ಇಲ್ವಾ ನೋಡ್ಕೊಳಕ್ಕಾಯ್ತದೆ, ಯಾಕೆ ಥರ ಗೆಡ್ಸ್ಕೊಂಡಿರಿ ನೀವು? ಅಯ್ಯೋ, ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಗ್ಲಿಲ್ಲ ಕಣವ, ಒಳ್ಳೆ ಗಂಡ ಸಿಗ್ಲಿಲ್ಲ. ಹಸ್ ಏನು ಮಾಡಿಯೇ? ಅಯ್ಯೋ ಪಾಪ, ಏನು ಬೇಕು ಅಂತ ಮಾಡಿದ ಆ ಕಾಲದಿಂದ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೆ ಜಯಣ್ಣ ಬೇಕಾದಾಗ ಒಡವೆ ವಸ್ತ್ರ ಮಾಡಿಸಿತ್ತು, ತಾಸಿ ಮನೆ ಕಟ್ಸಿ ಇಡ್ತು.
ಏನ್ ಮಾಡಿರಿ? ಬೇಕಾದ್ರೆ ಸಂಪಾದನೆನು ಆಸ್ತಿ ಪಾಸ್ತಿ ಸಂಪಾದನೆ ಮಾಡದೆ ಏನೋ ಗಳಿಗೆ ಒಂದು ಗಾಚಾರ ಒಂದೇ ಸಮಿದದ. ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ. ಏನು ಕೂಲಿ ಕಳ್ಸಿಲ್ಲ, ಅವ್ನು ಕಂಬಳ ಕಳ್ಸಿಲ್ಲ, ಯಾಸದಿಗೆ ಏನು ತೊಂದರೆ ಕೊಟ್ಟಿತ್ತು? ಈಗ ಹಿಂಗೆ ಮಾಡ್ಕೊಂಡ್ರೆ ಎಡವಟ್ಟ. ಅಷ್ಟು ಬಿಟ್ರೆ ಮೊದಲೆಲ್ಲ ಏನಾಗಿತ್ತು? ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ? ದೊಡ್ಡದ ಹೆಣ್ಣಂಗವಳೆ ಈಗಲೂ ಕಣ್ ಸುಮ್ಕಿರಿ. ಈಗಲೂ ಅಲ್ದಿಲ್ತಕ್ಕೆಲ್ಲೂ ಒಯ್ಕಿಲ್ವಂತೆ, ಚೆನ್ನಾಗಿ ಅವಳೆ. ಏನಿಲ್ಲ ಕತೆ, ಯತ್ನೆ ಮಾಡ್ಬಿಡಿ, ಸುಮ್ಕಿರತ್ತೆ. ಸುಖದಲ್ಲಿ ಮಾತ್ರ ಬೇಕು ಗಂಡ, ಕಷ್ಟದಲ್ಲಿ ಬೇಡ ಅಂದ್ರೆ ಅದದ. ಸುಮ್ಕಿರಿ, ಏನಿಲ್ಲ ಕಣ. ಹ್ಞೂ, ಎಷ್ಟು ಕೊಟ್ಟೆ ಸೀರೆಗಳಿಗೆ? 300. ಹ್ಞೂ, 300 ರೂಪಾಯಿ. ಒಳ್ಳೆ ಚಂದಾಗವೆ. ಹ್ಞೂ, ನೋಡಕ್ಕೂ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಯಾರು ಕೇಳಿದೆ 400 500 ರೂಪಾಯಿ ಅಂತ ಅಂತಿದ್ರು ಕಣ್ಮಗ ಇಂಥ ಸೀರೆಗಳಿಗೆ. ಇಲ್ಲ ಕಣತ್ತೆ, ಡೈಲಿ ಯೂಸ್ ಮಾಡಕ್ಕೆ ಅಂದ್ಬಿಟ್ಟು 300 ರೂಪಾಯಿ ಕೊಟ್ಟು ತಕ ಬಂದೆ. ಅವರು ತಕೋ ಕಾಸ್ಟ್ಲಿ ಅವನೇ ಅಂತಿದ್ರು, ನಾನೇ ಬೇಡ ಅಂದೆ. ಬಟ್ಟಕಾಗ್ತೋ ಒಟ್ಕಾಗ್ತೋ ಅಂತ ಕೆಲ ಯಾಕವ 10 ಸೀರೆ ಯಾಕೆ ಬೇಕಾಗಿತ್ತು ನಿನಗೆ? ಒಂದ್ ತಗೊಳ್ಳಿವೆ, ಇರೋ ಸೀರೆಗಳನ್ನೇ ಬೀರಲ್ ಮಡ್ಚಿ ಮಡ್ಚಿ ಮಡಗಿದೀಯೇ. ನಾನು ಹಂಗೆ ಅಂದೆ, ಅವರೇ ಕೇಳಿಲ್ಲ. ತಕೋ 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 ಅಂದ್ಬಿಟ್ಟು ತಕೊಟ್ರು. ತಕೊಡ್ಲಕ್ಕ ಉಟ್ಕೋ ಉಟ್ಕವ.
ಓಹೋ, ಏನು ಹಿಂಗಮ್ಮ?
ಏನಪ್ಪ, ಹೋಗಿದ್ರ ಎಸದಿರೂರ್ಗೆ?
ಗೊತ್ತಾಗಿಲ್ವಾ? ಫೋನ್ ಮಾಡಿದ್ಲಲ್ಲ ನಮ್ಮನ್ಗಳೇ ಬಂದವ್ರೆ ಅಣ್ಣನ ಒತ್ಕೇನು ಅಂದ್ಬಿಟ್ಟು ನಮ್ಮನ್ಗಳೇ ಫೋನ್ ಮಾಡಿದ್ಲಲ್ಲ.
ಅದೇ ಕಣಪ್ಪ, ಹೇಳ್ದಂಗೆ ಹೋಗಿದ್ದೀರಲ್ಲ ಮಗ.
ಇನ್ನೇನು ನೀನೇನು ಎಲ್ಲನೂ ಹೇಳ್ಬಿಟ್ಟೆ ಮಾಡಿಯಾ?
ಇದ್ಯಾಕ್ಲ ನೋಡ್ ಮಗ ಹೆಂಗ್ ಮಾತಾಡ್ತಾ, ನಾನೆಲ್ಲ ಮಾಡ್ದೆ?
ಹೋವ ಸುಮ್ ಕೂತ್ಕೋ. ಕೊತ್ತಿ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ದೇಶ ಪ್ರಪಂಚ ನೋಡಕ್ಕಿಲ್ಲ ಅಂತ ಅನ್ಕೊಬಿಡ್ದು ಕಣವ ಯಾವತ್ತುವೇ.
ಓ, ಇದೊಳೆ ಸರಿ ಕದ್ಬಿಡು, ಇದ್ಯಾವ ತೀಟ ಜಗಳು ಇಲ್ಲ. ಯಾಕಪ್ಪ ತಕೊಂಡೋಗಿ ಸಾಮಾನು ತಗೊಂಡು ಕೊಟ್ಟು ಬಂದ್ಬಿಟ್ಟು ನನ್ನ ಮಗಳಿಗೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಹೇಳಿದ್ನಾ ತಗೊಂಡೋಗಿ ಕೊಡ್ರಪ್ಪ ನೀವು ಅಂತ? ಹೆಂಗೋಳು ಅನ್ವಾಸಳು ಓದ್ಕತ್ತಾಳೆ. ನಾನೇ ಕಾಸು ಕೊಡಕ್ಕೆ ಹೋದ್ರೆ ಇಸ್ಕೊಳ್ಳಿಲ್ಲ ನನ್ನ ಮಗಳು. ಯಾಕಾರ ತಂದಿದ್ದಾರೋ ಓದ್ಕೇನು ಅಣ್ಣನುವೆ ಅಂತ ಅಂತಿದ್ಲು ಗೊತ್ತಾ? ಅವಳು ಸ್ವಾಭಿಮಾನಿ ನನಗೆ, ಹಂಗೆಲ್ಲ ಒಪ್ಪಕ್ಕಿಲ್ಲ, ಒಬ್ಬ ಇಸ್ಕೋಬೇಕು ಬಿಡ್ಬೇಕು ಅಂತ. ಅಲಕನತೆ ಇದೇ ನಿಂಗೆ ಅಂದಿರಿ, ಅವಳೇನು ಬೇರೆ ಅವಳ? ನಮ್ಮನೆ ಹೇಳ್ತಾನೆ. ಇವತ್ತು ಅವಳು ಕಷ್ಟ ಬಂದಿರ್ಬೋದು, ನಾಳೆಗೆ ನಮ್ಮ ಕಷ್ಟ ಬರ್ಬೋದು, ಅವಳು ಕೈ ಬಿಡ್ತಾಳೆ.
ಓಹೋ, ಕೈ ಹಿಡ್ಕೊಂಡೆ ಕುತ್ಕೊತಾಳೆ ಬಿಡು.
ಅದಕ್ಲಂಗೆ ಮಾತಾಡಿಯ ನೀನು? ಓ, ಇದೊಳೆ ಸರಿ ಆಯ್ತಪ್ಪ. ಅದೇನೋ ಕೊಟ್ಟಂಗೂ ಅಲ್ಲ ಬುಟ್ಟಂಗೂ ಅಲ್ಲ ಅಂತ ತಗೊಂಡೋಗಿ ಸಾಮಾನು ತಂದು ಕೊಟ್ಬಿಟ್ಟು ಹಿಂಗೆ ಬಂದು ಗಂಟದ ಮಾತು ಮಾತಾಡ್ತಾ ಇದೆಯಲ್ಲ ನೀನು.
ಅವಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ. ನಾನೇನು ಗಂತದ ಮಾತು ಮಾತಾಡ್ದೆ? ನಾನು ಮಾತಾಡ್ತಿದ್ದಾನ ನೀನು ಮಾತಾಡ್ತಾ ಇದೀಯೋ? ಇವು ಮಾಡೋ ಕೆಲಸಗಳು ಮುಳ್ಮೊಳಗೆ ನಮ್ಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ದೆ ನೀನು.
ಇದೊಳೆ ಸರಿ ಆಯ್ತು ಕಲ, ನಾನೆಲ್ಲ ಮಾಡಿದೆ? ನಾ ಮಾತಾಡ್ತೀನಿ ನೀನುವೆ. ಅಯ್ಯೋ, ಈ ಮಾತಾಡ್ರಪ್ಪ ಮಾತಾಡಿ, ನಿಮಗೆ ಒಳ್ಳೆ ಕಾಲ್ ಬಂದದೆ, ನಿಮಗೆ ಮಾತಾಡೋಂಥ ಟೈಮ್ ಬಂದದೆ ಮಾತಾಡ್ತೀರಿ, ನಾವು ಮಾತಾಡ್ಸ್ಕೊಳ್ಳೋಂಥ ಟೈಮ್ ಬಂದದೆ ಮಾತಾಡ್ಸ್ಕೊತೀವಿ. ಅಲ್ಲ ಕಣತೆ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿರಿ? ಇವ್ರಿಗೂ ಬುದ್ಧಿ ಇಲ್ಲ, ಸುಮ್ಕಿರ್ರಿ ಅದಕ್ರಿ.
ಏನು ಸುಮ್ಮನಿದಾರ್ಲೆ ಅಲಕಲೆ, ನಮ್ಮನೆ ರಶ್ಮಿ ತಪ್ಪು ಅನ್ನೋದೇ, ಲತನ್ ತಪ್ಪು ಅನ್ನೋದೇ, ಮಹಾದೇವ ಗೋವಿಂದ ತಾವು ಎಲ್ಲರ ತಾವು ಫೋನ್ ಅದೇ, ಎಲ್ಲರಲ್ಲೂ ಫೋನಲ್ಲಿ ಕಾಸು ಕಳಿಸ್ಬೋದಲ್ಲ. ಇವಳು ಯಾಕೆ ತಿಮ್ಮನ್ ತಗೊಂಡೋಗಿ ಮಗಳು ಕಾಸು ಕೊಡಿಸ್ಬೇಕು? ಕದ್ದು ಮುಚ್ಚಿ ಕೊಡೋಂಥದ್ದು ಏನಿದ್ದು ರಾಜರೋಷ್ಟೇ ಕೊಡು, ಅವತ್ತೇ ಕೊಡು, ಒಂದು 10 ಲಕ್ಷ ರೂಪಾಯಿ ಕೊಡು ಅಂತ ಅಂದಿಲ್ವಾ? ಇರೋ ದುಡ್ಡೆಲ್ಲ ನುಣ್ಗೆ ಕೊಡು, ಅವಳೇ ಬದುಕಲಿ ಅಂತನೂ ಅಂದಿಲ್ವ ನಾವು? ಹಂಗಾರೆ ನಾವೇನು ಅಷ್ಟೊಂದು ಕರ್ಬುಲ್ ರೈವಳಂಗೆ?
ಯಾವ ಮುಂತಾವು ಏನ್ಲ ಏನ್ಲ ಮಾತಾಡ್ತಾ ಇದೀನಿ ನೀನು?
ಕರ್ಸನ ಫೋನ್ ಮಾಡಿ ತಿಮ್ಮನ ಕರ್ಸನವ. ಕದ್ದು ಮುಚ್ಚಿ ವ್ಯವಹಾರ ಏನು ನಿಂದು? ಯಾಕೆ ವ್ಯವಹಾರ ಮಾಡ್ಬೇಕು ಕದ್ದು ಮುಚ್ಚಿ ಅಂತ?
ಅಯ್ಯೋ, ನಾನೇನಪ್ಪ ಕದ್ ಮುಚ್ಚಿ ಯಾವಾರ ಮಾಡ್ತಿದ್ದೆ? ಇದೇನು ಹಿಂಗಂದಿಯ ನೀನು? ತಿಮ್ಮಂಗ ಅಂತಿದ್ನ, ಕರ್ಸು ಅವನ್ನ ಈಗಲೇ ಫೋನ್ ಮಾಡಿ ಬೇಕಾರೆ. ಅಯ್ಯೋ, ತಿಮ್ಮ ಅಂದಿಲ್ಲ ಕಣತೆ, ಅವಳು ಕಂಬ್ಳಿ ಹಂಗಂದ್ಲು, ಕಂಬ್ಳಿ ನೋಡಿದ್ಲಂತಲೇ.
ಅವಳ ಅಯ್ಯೋ ಏನಿಲ್ಲ ಕಣವ, ಮತ್ತೆ ಸಾಮಾನಿಲ್ಲ ಅಂತ ಪರದಾಡ್ತಿದ್ಲು ಮನೆ ದಿವ್ಸ ಬಂದಾಗ. ಸಾಮಾನು ಮನೇಲಿ ಏನೂ ಇಲ್ಲ ಅಂದ್ಬಿಟ್ಟು ಯಾಕೋ ಯತ್ನೆ ಮಾಡಿದೆ, ಕೊಡಕ್ಕೆ ಹೋದೆ ಇಸ್ಕೊಳ್ಳಿಲ್ಲ. ಯಾಕೋ ಭಾಳ ಯತ್ನೆ ಮಾಡ್ದ, ಬೆಳಗಾಲ ನಿದ್ದೆ ಬರಲಿಲ್ಲ. ಉಂಡಿದಳೋ ಇಲ್ವೋ, ಉಂಡಿಲ್ವೋ, ಇದ್ದಳೋ ಉಂಡಿದಳೋ ಇಲ್ವೋ ಅನ್ಕೊಂಡು ಯತ್ನೆ ಮಾಡಿ ಸಾಕಾಯ್ತಾ. ಅದಕ್ಕೆ ತಿಮ್ಮುಂತಾವು ಕೊಟ್ಟುಟ ಹಾಕ್ಸ್ತಕನ್ ಮಗ, ಅದನ್ನೇ ಇವಳು ಅಂಟಕ ಅಂಟಕ್ಕೆ ಅಂತ ಹೇಳಿದ ಮುಂಡೆಗೆ, ಅಲ್ಲಿ ಓಪನ್ ಮುಂಡೆ ಗುರ್ಸಟ್ಟಿಗೆ. ಅಯ್ಯೋ ಹಂಗ ಅನ್ಬೇಡಿ ಕಣತೆ, ನೆನ್ನೆ ಕೆರೆ ತಕ್ಕ ಹೋಗಿದ್ನ, ಅಲ್ಲಿಗೆ ಬಂದವಳೆ ಅಂಟಕ್ಕೆ ಅವಳು. ಅವಳು ಹೇಳಿದ್ಮೇಲೆ ಗೊತ್ತಾಯ್ತು ಹಿಂಗೆ ಅಸದಿ ಪರದಾಡ್ತಾವಳೆ ಸಾಮಾನು ಇಲ್ದಂಗೆ ಅಂತ. ಅದಕ್ಕೆ ತಕೊಂಡೋಗಿ ಕೊಟ್ಬಿಟ್ಟು ಬಂದಿದ್ದು ನಾವು. ಅಯ್ಯೋ ಅದಕ್ಕೆವ, ಅಯ್ಯೋ ಬೇಜಾರು ಮಾಡ್ಕೊಬೇಡ ಕಣವ, ನನ್ಗೆ ಗೊತ್ತು ನೀವು ಅಂಥವ್ರೆಲ್ಲ ಚೆನ್ನಾಗಿ ನೋಡ್ಕೊತೀರಿ, ನಾದ್ನಿ ಅಂದ್ರೆ ಅಷ್ಟು ಆಸೆ ನಿನಗೆ ಅಂತ ಗೊತ್ತು, ತಪ್ಪು ತಿಳ್ಕೊಬೇಡ.
ಮತ್ತು ಗೊತ್ತಿರೋಳು ಯಾಕವ? ಯಾಕೆ ನಮ್ಮ ಕಾಣ್ದಂಗೆ ದುಡ್ಡು ಹಾಕ್ತೆ ನಿನ್ನ ಅಕೌಂಟ್ಗೆ? ನಮ್ಮ ಕೈಲೇ ಕೊಟ್ಟು ಹಾಕ್ಸುವೆ. ಯಾಕೆ ನಾವು ಹೊಟ್ಟೆ ಉರಿ ಮಾಡ್ತಿದ್ವಾ, ಕರ್ಬುಲ್ ಮಾಡ್ತಿದ್ವಾ? ನಿನ್ನಲ್ಲಿರ್ಬೋದು ಕರ್ಬುಲ್ತನ, ಹೊಟ್ಟೆ ಉರಿ ನಮ್ಮಲ್ಲಿಲ್ಲ.
ಅಯ್ಯೋ ಸುಮ್ಮನಿರ್ಲ ಅಲಕಲ, ಅದು ಯಾವ್ದು ದೊಡ್ಡ ಸುದ್ದಿ ಅಂದ್ಬಿಟ್ಟು.
ದೊಡ್ಡ ಸುದ್ದಿ ಅಂತ ಅಲ್ಲ ಕಣವ, ಈಗ ಅವ್ನೇನು ಅನ್ಕೊಂಡಂತಿಮ್ಮ, ಎಲ್ಲೋ ಅಮ್ಮನಿಗೆ ಭಾಳ ಕಿರುಕುಳ ಕೊಟ್ಟಾರೇನೋ, ದುಡ್ಡು ಕಾಸು ಮಗಳು ಕೊಡಕ್ಕೆ ಬಿಡಕ್ಕಿಲ್ವೇನೋ, ಅದಕ್ಕೆ ಬಂದು ಅಮ್ಮ ಕದ್ದು ಮುಚ್ಚಿನ ಅಂತ ಗೂಗಲ್ ಪೇ ಮಾಡಿಸ್ತಾವಳೆ, ದುಡ್ಡು ಹಾಕ್ಸ್ತಾವಳೆ ಅಂತ ಅನ್ಕೊಳಕ್ಕಿಲ್ವಾ? ಹೆಂಗಾರೆ ಅಲ್ಲಿ ಎಷ್ಟು ಮಾಡಿದ್ರು ನಮ್ಮನ್ನ ದೂರದ ಮಾತ್ರ ನೀನು ಬಿಡಕ್ಕಿಲ್ಲ ಅಂತ ಗೊತ್ತಾಯ್ತದ ಬಿಡು.
ಅಯ್ಯೋ ಹಂಗೆ ಅನ್ನಕ್ಕೆ ಹೋಗಿದ್ನಪ್ಪ ನಾನು, ಹೇಳ್ದೆ ಮನೆಯವ್ರಿಗೆ ಯಾರ ತಾವು ಫೋನಲ್ಲಿ ಕರೆನ್ಸಿ ಇಲ್ಲ ಅಂತ.
ಓಹೋ, ನಂಬ ಮಾತು ಬಿಡು, ನೀನು ಏನಾದರೂ ಉರ್ತ್ಕತೆಯೇ ಬಿಡು.
ಸುಮ್ಕಿರಿ ಈಗ, ಇದೇ ನಿಂಗೆ ಮಾತಾಡಿರಿ ನೀವು? ಏ ಮಾತಾಡಿದ್ನೆ ಮಾತಾಡಿದ್ನೆ 16 ಸತಿ ಮಾತಾಡೋದು. ಹೋಗೋದು ಏನು ನೋಡಾಗಿ ಕುಯ್ ಕೊಡೋದು ಇನ್ನೂ ಈರುಳ್ಳಿ ಇನ್ನುವೇ ಮೆಣಸಿನ್ಕಾಯಿನುವೇ.
ಹ್ಞೂ, ಕುಯ್ ಕೊಡ್ಬಾ ಎದ್ದಿ. ನೋಡವ, ಇನ್ನೊಂದ್ಸತಿ ದುಡ್ಡು ಕಾಸು ಕೊಡಂಗಿದ್ರೆ ನಮ್ಮ ಕೈಲೇ ಕೊಡು, ನಾವೇ ಹಾಕ್ತೀವಿ. ಹಂಗೆಲ್ಲ ಇನ್ನೊಬ್ರ ಕೈಲಿ ಕೊಡೋದು ಸಿಕ್ಕಾಕೊಳ್ಳೋದು ಅವೆಲ್ಲ ಮಾಡ್ಕೋಬೇಡ.
ಸರಿ ಬಿಡ್ಲ, ಸರಿ ಬಿಡು. ಆಯ್ತು ನೋಡು ಮಗ, ನಾನು ಮೋಸ ಮಾಡ್ಬಿಡ್ತೀನವ ನಿಮಗೆ. ನೋಡಿ ಹಂಗೆ ಹಂಗೆಲ್ಲ ಮಾತಾಡೋಣ ಅಂದ್ಬಿಟ್ಟು ಹಿಂಗೆ ಮಾತಾಡಿ ಮನ್ಸಿಗೆ ನೋವು ಮಾಡ್ತಾನಲ್ಲ ಮಗ. ಮನ್ಸು ನೋವು ಮಾಡೋದಲ್ಲ ಕಣತ್ತೆ, ನಮಗೂ ನಾವು ಮನ್ಸ್ರೆ. ಈಗ ಅವಳು ಕಷ್ಟದಲ್ಲ ಅವಳೆ ಅಂದ್ಬಿಟ್ಟು ನಾವು ನೋಡ್ಕೊಂಡು ಸುಮ್ಮನಿದ್ದವ. ಅವಳೇ ಅಪ್ಪ ಏನು ಹೇಳ್ಕೊಳಕಿಲ್ಲ, ನಾವೇನು ಮಾಡವ? ನಾವೇನು ದೇವ್ರುಗಳ ಹೇಳ್ದಂಗೆ ಗೊತ್ತಾಗಕ್ಕೆ. ಆಯ್ತು ಕಣ್ ಮಗ, ಏನಾದ್ರು ಬೋದ್ಗಿದನು ಕುಡ್ಗಿಡ್ಕೊ ಬಂದು ಚೂರಿ ಹೇಳು ಮಗ. ಸರಿ ಹೇಳ್ತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.